ಶ್ರೀನಿವಾಸ ಕಲ್ಯಾಣ ರಥೋತ್ಸವ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ತಮ್ಮ ಹೆಸರನ್ನು ಹೇಳಬೇಕು.
BR Uma.
BR Uma. ಈಗ ತಮಗೆ ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ.
ಆಯಿತು.
ರೆಡಿ ಇದ್ದೀರಾ? ಜನಕರಾಜನ ಕಾಲದಲ್ಲಿ ಆತನಿಗೆ ವೈರಿಗಳು ಯಾರಿದ್ದರು?
ಜನಕರಾಜನ ಕಾಲದಲ್ಲಿ ಆತನಿಗೆ ವೈರಿಗಳು ರಾವಣಾಸುರ.
ರಾವಣ. ರಾವಣ ಒಬ್ಬನೇ
ಇದ್ದಾರೆ, ರಾವಣಾಸುರ ಮೇಯ್ನ್.
ಮೇಯ್ನು. ಸರಿಯಾದ ಉತ್ತರ. ರಾವಣಾಸುರ ಏನಂದರೆ ಅವನಿಗೆ ವೈರಿ ಅಂದರೆ ಏನು, ಅವನಿಗೆ ವೈರಿ ಅಂತ ಅನ್ನೋಕ್ಕಿಂತ ಅವನು ವೈರತ್ವವನ್ನು ಮಾಡ್ತಾ ಇರ್ತಾನೆ.
ಮಾಡ್ಕೋತಾ ಇರ್ತಾನೆ.
ಹಾಗೆ ಯಾರು? ರಾವಣ.
ರಾವಣ.
ಓಕೆ, ಇಲ್ಲಿ ಜನಕರಾಜನ ಕಾಲದಲ್ಲಿ ಆತನಿಗೆ ವೈರಿಗಳು ಯಾರಿದ್ರು ಅಂದರೆ ರಾವಣ ಇದ್ದ ಅಂತ ಹೇಳ್ತಾರೆ. ಮುಂದಿನ ಪ್ರಶ್ನೆ ತಮಗೆ. ತೋಂಡಮಾನನೊಂದಿಗೆ ನಾರಾಯಣಪುರಕ್ಕೆ ಹೊರಟು ನಿಂತ ಶುಕಮುನಿಗಳು ಯಾವುದರಿಂದ ಮಾಡಿರುವ ಮಾಲೆಗಳನ್ನು ಕೊರಳು ಹಾಗೂ ಕಿವಿಗಳಲ್ಲಿ ಹಾಕಿಕೊಂಡರು?
ಹೂವು ಮತ್ತು ತುಳಸಿ ಮಾಲೆಗಳನ್ನು ಕೊರಳು ಮತ್ತು ಕಿವಿಗಳಲ್ಲಿ ಮಾಲೆಗಳನ್ನು ಶುಕಾಚಾರ್ಯರು ಹಾಕಿಕೊಂಡಿದ್ದರು.
ಹೂವು ಮತ್ತು ತುಳಸಿ ಮಾಲೆಗಳು. ಹಾಂ ಹಾಂ. ತೋಂಡಮಾನನೊಂದಿಗೆ ನಾರಾಯಣಪುರಕ್ಕೆ ಹೊರಟು ನಿಂತರು ಶುಕಮುನಿಗಳು ಯಾವುದರಿಂದ ಮಾಡಿರುವ ಮಾಲೆಯನ್ನು ಕೊರಳೊಳಗೆ ಹಾಕೊಂಡ್ರು, ಕೊರಳು ಮತ್ತು ಕಿವಿಗಳಲ್ಲಿ ಹಾಕೊಂಡ್ರು ಅಂದರೆ ನೀವೇನು ಹೇಳಿದ್ರಿ?
ಹ್ಞೂ.
ಹೂವು ಮತ್ತು ತುಳಸಿ, ಹಾಂ, ಮಣಿಮಾಲೆಗಳನ್ನು
ಹೂವು ಮತ್ತು ತುಳಸಿ ಮಾಲೆ, ಮಣಿಮಾಲೆಗಳನ್ನು
ಕೊರಳು ಹಾಗೂ ಕಿವಿಗಳಲ್ಲಿ ಹಾಕೊಂಡ ಸರಿಯಾದ ಉತ್ತರ.
ಕಿವಿಗಳಲ್ಲಿ ಹಾಕಿಕೊಂಡಿದ್ದರು.
ಇನ್ನು ಮುಂದಿನ ಪ್ರಶ್ನೆಗೆ ಬರೋಣ.
ಹ್ಞೂ.
ಮುಂದಿನ ಪ್ರಶ್ನೆಗೆ ಬರೋಣ.
ಆಯಿತು.
ತನ್ನ ವಿವಾಹಕ್ಕಾಗಿ ನೀರನ್ನು ಒದಗಿಸಲು, ನೀರು ಬೇಕಲ್ಲ, ಎಲ್ಲ ಬೇಕು, ಮದುವೆ ಅಂದರೆ ಎಲ್ಲ ಬೇಕು, ಎಲ್ಲ ಬೇಕು, ಎಲ್ಲರೂ ಬೇಕು, ಜನಗಳು ಎಷ್ಟಿದ್ರು ಸಾಲದು.
ಹೌದು ಹೌದು, ಎಲ್ಲ ಬೇಕು, ಅದರಲ್ಲಿ ನೀರು ಮುಖ್ಯ.
ಹಾಂ, ಈಗ ಅವನಿಗೇನಂದರೆ ತನ್ನ ವಿವಾಹಕ್ಕಾಗಿ ನೀರನ್ನು ಒದಗಿಸಲು ಶ್ರೀನಿವಾಸನು ಯಾರನ್ನು ನೇಮಿಸಿದನು?
ವರುಣದೇವರನ್ನು ನೇಮಿಸಿ.
ವರುಣದೇವರನ್ನು. ಯಾಕೆಂದ್ರೆ ಅವನೇ ಅಭಿಮಾನಿ ನೀರಿಗೆ.
ಹ್ಞೂ
ಸರಿಯಾದ ಉತ್ತರ.
ಹ್ಞೂ, ವರುಣದೇವರು.
ತನ್ನ ವಿವಾಹಕ್ಕಾಗಿ ನೀರನ್ನು ಒದಗಿಸಲು ಶ್ರೀನಿವಾಸನು ಯಾರನ್ನ?
ಯಾಕೆ ಚಪ್ಪಾಳೆ?
ವರುಣದೇವರನ್ನ ನಿಯಮನ ಮಾಡ್ತಾನೆ.
ವರುಣದೇವರನ್ನು.
ಸರಿಯಾದ ಉತ್ತರ. ಕೊನೆ ಪ್ರಶ್ನೆ ತಮಗೆ. ಶ್ರೀನಿವಾಸನ ಪಾದವನ್ನು ತೊಳೆಯಲು, ಶ್ರೀನಿವಾಸನ ಪಾದವನ್ನು ತೊಳೆಯಲು ಆಕಾಶರಾಜನು ಯಾವ ಜಲವನ್ನು ಬ್ರಾಹ್ಮಣರಿಂದ ತರಿಸಿದ್ದನು?
ಹ್ಞೂ ಹ್ಞೂ. ಶ್ರೀನಿವಾಸನ ಪಾದವನ್ನು ತೊಳೆಯಲು ಆಕಾಶರಾಜನು ಸ್ವಾಮಿ ಪುಷ್ಕರಣಿಯಿಂದ ತರಿಸಿದ ನೀರನ್ನು.
ಹಾಂ, ಸ್ವಾಮಿ ಪುಷ್ಕರಣಿ ಇದರಿಂದ ತರಿಸಿದ.
ಸ್ವಾಮಿ ಪುಷ್ಕರಣಿ
ಏನು? ಶ್ರೀನಿವಾಸನ ಪಾದವನ್ನು ತೊಳೆಯಲು ಅಲ್ವಾ?
ತೊಳೆಯಲು. ಹ್ಞೂ ಹ್ಞೂ.
ಆಕಾಶರಾಜನು ಯಾವ ಜಲವನ್ನು ತರಿಸಿದ ಅಂದರೆ ಸ್ವಾಮಿ ಪುಷ್ಕರಣಿ ಜಲ.
ಸ್ವಾಮಿ ಪುಷ್ಕರಣಿ.
ಸರಿಯಾದ ಉತ್ತರ.
ಯಾಕೆಂದರೆ ಅವನು ಮಂಗಳ ಸ್ನಾನ ಮಾಡಲಿಕ್ಕಾಗಿ ಯಾವ ಜಲವನ್ನು ತರಿಸ್ತಂದ್ರೆ ಸ್ವಾಮಿ ಪುಷ್ಕರಣಿ ಅಂತ ಹೇಳಿದ್ರಿ ಅಲ್ವಾ?
ಹ್ಞೂ.
ಇಲ್ಲಿ ಪರಮಾತ್ಮ ಏನಂತಂದರೆ ಯಾವಾಗಲೂ ಬ್ರಾಹ್ಮಣ ಶ್ರೇಷ್ಠರಿಗೆ ಬಹಳ ಒಂದು ಮಹತ್ವವನ್ನು ಕೊಟ್ಟದ್ದು ಅಲ್ವಾ?
ಮಹತ್ವಂ.
ಬ್ರಾಹ್ಮಣರು ಮತ್ತು ಋಷಿಗಳಿಗೆ.
ಗೋಬ್ರಾಹ್ಮಣ ಹಿತಾಯ ಚ.
ಹಾಂ, ಮತ್ತು ಋಷಿಗಳಿಗೆ.
ಹೌದು.
ಅದಕ್ಕೆ ಏನಂತಂದರೆ ಇಲ್ಲಿ ಹೇಳ್ತಾರೆ, ಮೊದಲು ಪರಮಾತ್ಮನಿಗೆ ಮಂಗಳ ಸ್ನಾನ ಮಾಡಿ ಹೇಳು ಅಂತ ಹೇಳಿದ್ರು. ಇದು ಹೇಳಿದರು, ವೈದಿಕರೆಲ್ಲ ವೇದ ಘೋಷ ಮಾಡುತ್ತೀರೇ, ವೇದಗಮ್ಯನು ವೇದೋಕ್ತ ಮಾರ್ಗದಿ ವಿಧ ವಿಧ ವಿವಾಹ ಪೂಜೆಗಳು ಮಾಡುತ್ತ ವೈದಿಕರೆಲ್ಲ ವೇದ ಘೋಷ ಮಾಡುತ್ತೀರೇ.
ಹ್ಞೂ.
ಈ ರೀತಿ ಪರಮಾತ್ಮನ ಒಂದು ಆಟವನ್ನು ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ, ಕಲಿಯುಗದಲ್ಲಿ ಒಂದು ಮದುವೆಯನ್ನು ಹಮ್ಮಿಕೊಂಡಂತಹ ಪರಮಾತ್ಮ ಏನಂದರೆ ನಾನಾ ವಿಧವಾಗಿ ಮೋಹಕವಾದ ಕರೆಕ್ಟ್ ಮೋಹಕವಾದ ಆಟಗಳನ್ನು ಆಡ್ತಾನೆ.
ಹ್ಞೂ. ಮೋಹಕವಾದ ಆಟಗಳನ್ನು ಮಾಡಿ.
ಅದರಿಂದ ಬ್ರಹ್ಮಾದಿ ದೇವತೆಗಳೆಲ್ಲ ಬಹಳ ಸಂತೋಷ ಪಡ್ತಾರಂತೆ. ಏನಪ್ಪ ಇವ್ ನಮ್ಮಪ್ಪ ಇಷ್ಟೊಂದು ಸಂತೋಷವಾಗಿ ಒಂದು ಆಟವನ್ನು ಆಡ್ತಾ ಇದ್ದಾನೆ ಅಂತ ಹೇಳಿ ಸಂತೋಷ ಪಡ್ತಾರೆ. ನಾವು ಕೂಡ ಎಲ್ಲರೂ ಸಂತೋಷ ಪಡ್ತೀವಿ.
ನಮ್ಮೆಲ್ಲರನ್ನು ಸಂತೋಷಪಡಿಸೋದೇ ಅವನ ಶ್ರೀನಿವಾಸನಾಗಿರೋ.
<laughs> ಶ್ರೀನಿವಾಸನ ಒಂದು ಶ್ರೀನಿವಾಸ ವೆಂಕಟರಮಣ ಗೋವಿಂದ ಕೋಲೆ, ಮರ್ತ್ಯಲೋಕದಿ ಲೀಲೆಯ ತೋರಿದ ಕೋಲನ್ನ ಕೋಲೆ, ಕೋಲನ್ನ ಕೋಲೆ. ಶ್ರೀನಿವಾಸ ವೆಂಕಟರಮಣ ಗೋವಿಂದ ಕೋಲೆ, ಮರ್ತ್ಯಲೋಕದಿ ಲೀಲೆಯ ತೋರಿದ ಕೋಲನ್ನ ಕೋಲೆ, ಕೋಲನ್ನ ಕೋಲೆ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ತಾವು ಬಂದು ಈ ಒಂದು ಉತ್ಸವದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಆಯಿತು ಮೇಡಮ್, ಇಂಥದ್ದೇ ಕಾರ್ಯಕ್ರಮನ ಮುಂದುವರಿಸ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಧನ್ಯವಾದಗಳು ನಿಮಗೆ.